ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಪ್ಲಾಸ್ಟಿಕ್ ಸರ್ಜರಿ ಕುರಿತು ಜನರಲ್ಲಿ ಸಾಕಷ್ಟು ತಪ್ಪು ತಿಳುವಳಿಕೆಗಳಿವೆ. ಅವುಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವುದು ಅಗತ್ಯವಾಗಿದೆ ಎಂದು SDM ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಡಾಕ್ಟರ್ ನಿರಂಜನ್ ಕುಮಾರ್ ತಿಳಿಸಿದರು. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ಕಲೆಗಳನ್ನು ಸಂಪೂರ್ಣವಾಗಿ ವಾಸಿ ಮಾಡಲು ಆಗದಿದ್ದರೂ ಕಲೆಯ ಪ್ರಮಾಣ ಕಡಿಮೆ ಮಾಡಬಹುದು ಎಂದರು. ಜುಲೈ 15ರಂದು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಆಚರಿಸಲಾಗುತ್ತಿದ್ದು, ಅಂದು ಈ ಚಿಕಿತ್ಸೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಗುವುದು. ಪ್ಲಾಸ್ಟಿಕ್ ಸರ್ಜರಿ ಯಾವ ರೀತಿ ಇರಲಿದೆ, ಕೈ ಕಾಲು ತುಂಡರಿಸಿದ ಸಮಯದಲ್ಲಿ ಆಸ್ಪತ್ರೆಗೆ ಹೇಗೆ ಬರಬೇಕು, ಸಮಗ್ರ ಮಾಹಿತಿಯನ್ನು ಜನರಿಗೆ ತಿಳುವಳಿಕೆ ಕೆಲಸ ಮಾಡುತ್ತೇವೆ ಎಂದರು. ಸೋಮವಾರ ದಿನದಂದು ಹೊರ ರೋಗಿಗಳಿಗೆ ಉಚಿತ ತಪಾಸಣೆ ನಡೆಸಲಾಗುವುದು ಎಂದರು. SDM ಆಸ್ಪತ್ರೆಯಲ್ಲಿ ಈವರೆಗೆ ಸುಮಾರು 25,000 ಪ್ಲಾಸ್ಟಿಕ್ ಸರ್ಜರಿ ಮಾಡಲಾಗಿದೆ ಎಂದರು. ನಮ್ಮ ಆಸ್ಪತ್ರೆಯಲ್ಲಿ ಈ ಚಿಕಿತ್ಸೆ ಆರಂಭವಾಗಿದ್ದರಿಂದ ಧಾರವಾಡ ಹಾಗೂ ಸುತ್ತಲಿನ ಜಿಲ್ಲೆಗಳ ಜನರಿಗೆ ಅನುಕೂಲವಾಗಿದೆ. ಬಡ ಜನರಿಗೂ ಕೈಗೆಟುಕುವ ದರದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಿರುವುದು ನಮ್ಮ ಆಸ್ಪತ್ರೆಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪದ್ಮಲತಾ ನಿರಂಜನ್ ಕುಮಾರ್, doctor Avinash Prabhu, doctor Anil R, doctor Ranjita Hegde, doctor Ravi S Nemagoudar, doctor Ravindra Eligar, doctor S S Shirol, doctor Vinayak Chavan, doctor Arun JT ಹಾಗೂ SDM ಸಿಬ್ಬಂದಿ ವರ್ಗದವರು ಇದ್ದರು.
The World Plastic Surgery Day. Many people are not aware about the plastic surgery and the role of plastic surgery. From the Department of Plastic Surgery, SDM Medical College, along with plastic surgeons of Hubli Dharwad, have arranged this. Welcome you all, the media friends, both print media and digital media, to this press meet. To tell plastic surgery, now I request our Honorable Vice Chancellor, who is also an eminent plastic surgeon, to address the gathering.
ಪ್ರಥಮವಾಗಿ ನಿಮಗೆಲ್ಲರಿಗೂ ನಮ್ಮ SDM ಯೂನಿವರ್ಸಿಟಿಯ ಪರವಾಗಿ ಶುಭಕಾಮನೆಗಳು ಹಾಗೂ ಬಂದದ್ದಕ್ಕಾಗಿ ನಮ್ಮ ಕೃತಜ್ಞತೆಗಳು. ಸ್ವಲ್ಪವೇ ವಿಷಯದಲ್ಲಿ ಹೇಳ್ತೇನೆ, ನೀವು ಮಾತ್ರ ಒಂದು 10 ನಿಮಿಷ ಒಂದು ಸಣ್ಣ ಪ್ರೆಸೆಂಟೇಷನ್ ನೋಡಬೇಕು ಅಂತ ನನ್ನ ರಿಕ್ವೆಸ್ಟ್ ನಿಮ್ಮ ಪರವಾಗಿ. ಈಗ ಪ್ರಥಮವಾಗಿ ಪ್ಲಾಸ್ಟಿಕ್ ಸರ್ಜರಿ ಡೇ ಹೇಗೆ ಶುರುವಾಯಿತು, ಯಾಕೆ ಶುರುವಾಯಿತು ಅಂತ ಹೇಳ್ತೀನಿ. 2011ರಲ್ಲಿ ಆವಾಗ ಆಲ್ ಇಂಡಿಯಾ ಪ್ಲಾಸ್ಟಿಕ್ ಸರ್ಜರಿ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿದ್ದ ಡಾಕ್ಟರ್ ರಾಜಸಭಾಪತಿ ಅಂತ ಹೇಳುವವರು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದರು. ಇದು ಆರಂಭ ಆದದ್ದು ಇಂಡಿಯನ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಹೇಳಿ. 10 ವರ್ಷದ ನಂತರ ಇದನ್ನು ಜಗತ್ತು ಅರಿತುಕೊಂಡು ಅದನ್ನು ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ ಮಾಡಿದರು. ಹೇಗೆ ಪ್ಲಾಸ್ಟಿಕ್ ಸರ್ಜರಿ ನಮ್ಮ ದೇಶದಲ್ಲಿ ಆರಂಭ ಆಯಿತು, ಹಾಗೆ ಪ್ಲಾಸ್ಟಿಕ್ ಸರ್ಜರಿ ಡೇಯು ನಮ್ಮ ದೇಶದಲ್ಲಿ ಆರಂಭ ಆಯಿತು. ಇವಾಗ ಮಾತ್ರ ಅದು ಜಗತ್ತಿನಲ್ಲಿ ವರ್ಲ್ಡ್ ಪ್ಲಾಸ್ಟಿಕ್ ಸರ್ಜರಿ ಡೇ ಅಂತ 15ಕ್ಕೆ ಮಾಡಿದೆ. ಪ್ಲಾಸ್ಟಿಕ್ ಸರ್ಜರಿಯು ನಮ್ಮ ದೇಶದಲ್ಲಿ ಆರಂಭವಾದದ್ದು. ಸುಶ್ರುತನು ಇದರ ಗುರು ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಇವಾಗ ಇದು ಯಾಕೆ ಆರಂಭ ಆಯಿತು ಅಂತ ಹೇಳಿದರೆ ಎರಡು ವಿಷಯಕ್ಕಾಗಿ. ಒಂದು, ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಜನಗಳಿಗೆ ಹೆಚ್ಚಾಗಿ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ಜನಗಳಿಗೆ ಬಿಡಿ, ನಮ್ಮ ವೈದ್ಯ ವೃಂದಕ್ಕೂ ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಹೆಚ್ಚಾಗಿ ಗೊತ್ತಿಲ್ಲ. ಸೊ ಇದನ್ನು ತಿಳಿಸಲಿಕ್ಕಾಗಿ ಈ ಪ್ಲಾಸ್ಟಿಕ್ ಸರ್ಜರಿ ಡೇಯನ್ನು ಆರಂಭ ಮಾಡಿದೆ. ಎರಡನೇದು ಅಂತ ಹೇಳಿದರೆ, ಈ ಪ್ಲಾಸ್ಟಿಕ್ ಸರ್ಜರಿ ಸುತ್ತ ತುಂಬ ತಪ್ಪು ಕಲ್ಪನೆಗಳಿದೆ. ಯಾವುದು ಅಂತ ಹೇಳಿದರೆ, ಒಂದನೇದಾಗಿ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿದರೆ ಕಾಸ್ಮೆಟಿಕ್ ಸರ್ಜರಿ ಅಂತ ಹೆಚ್ಚಿನವರು ಎಣಿಸೋದು ಪ್ಲಾಸ್ಟಿಕ್ ಸರ್ಜರಿ. ಎರಡನೇದು, ಗ್ರಹಚಾರಕ್ಕೆ ಅದರ ಹೆಸರೇ ಒಂದು ಉಪಯೋಗಿಸ್ತೀರಾ, ಹಾಗಲ್ಲದಿದ್ದರೆ ಇದಕ್ಕೆ ಹೆಸರು ಯಾಕೆ ಬಂತು ಇಟ್ಕೊಂಡಿದ್ದೀರಿ ಅಂತ ಕೇಳ್ತಾರೆ. ಪ್ಲಾಸ್ಟಿಕ್ ಅಂತ ಹೇಳಿದರೆ ಇದು ಗ್ರೀಕ್ ಶಬ್ದದ ಮೂಲ ಪ್ಲಾಸ್ಟಿಕೋಸ್ ಅಂತ ಹೇಳಿದರೆ ಮೌಲ್ಡಿಂಗ್, ರೂಪವನ್ನು ನಿಮಗೆ ಬೇಕಾದ ಹಾಗೆ ಬದಲಾಯಿಸಬಹುದು, ಇಲ್ಲದರೆ ರೂಪಿಸಬಹುದು ಅಂತ ಹೇಳಿ ಅದಕ್ಕಾಗಿ ಹೆಸರು ಬಂದಿದೆ. ಮೂರನೇದಾಗು ಇದು ಬಹಳ ದುಬಾರಿಯಾ ಅಂತ ಹೇಳಿ, ಇದು ದುಬಾರಿಯೇ ಅಲ್ಲ, ಪ್ರತಿಯೊಬ್ಬರಿಗೂ ಇದು ಎಡಕುವಂಥ ಒಂದು ವ್ಯವಸ್ಥೆ ಅಂತ ನಾನು ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲದೆ ಮೂರು ಹೆಚ್ಚಾಗಿ ಕೇಳ್ತಾರೆ, ನೀವು ಪ್ಲಾಸ್ಟಿಕ್ ಸರ್ಜರಿ ಮಾಡಿದರೆ ಗಾಯಗಳೇ ಇಲ್ಲದೆ ಸರ್ಜರಿ ಮಾಡ್ತೀರಾ ಅಂತ ಹೇಳಿ. ಅದು ತಪ್ಪು ಕಲ್ಪನೆ. ನಾವು ಏನು ಮಾಡ್ತೇವೆ ಹೇಳಿದರೆ, ನಾವು ಮಾಡುವ ಗಾಯಗಳನ್ನು ಕಾಣದ ರೀತಿಯಲ್ಲಿ ಮಾಡ್ತೇವೆ ಅಷ್ಟೇ, ಬಚ್ಚಿಟ್ಟು ಬಿಡ್ತೇವೆ ಮುಖ್ಯವಾಗಿ. ಹಾಗೆ ಇಂಥ ಹಲವಾರು ತಪ್ಪು ಕಲ್ಪನೆಗಳನ್ನು ಕಮ್ಮಿ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದೇವೆ. ಮಾಡರ್ನ್ ಪ್ಲಾಸ್ಟಿಕ್ ಸರ್ಜರಿಯ ತಂದೆ ಹೆರಾಲ್ಡ್ ಗಿಲೀಸ್ ಅಂತ ಹೇಳಿ ಇಂಗ್ಲೆಂಡ್ನಲ್ಲಿ ಮಾಡಿದ್ದು. ಮಾತ್ರ ಅಲ್ಲದೆ, ಹಾಗಾದರೆ ಪ್ಲಾಸ್ಟಿಕ್ ಸರ್ಜರಿ ಏನು ಅಂತ ಕೇಳಿದರೆ ಅದು ಏನು ಅಂತ ಹೇಳೋದು ತುಂಬ ಒಂದು ಕಷ್ಟದ ಕೆಲಸ. ಯಾಕೆ ಹೇಳಿದರೆ, ನಾವು ಸಣ್ಣ ಮಗುವಿಂದ ಹಿಡಿದು ವಾಯುವೃದ್ಧರ ಮೇಲೂ ಆಪರೇಷನ್ ಮಾಡ್ತೀವಿ, ತಲೆಯಿಂದ ಹಿಡಿದು ಕಾಲಿನ ಬುಡದ ತನಕ ಉಗುರಿನ ತನಕನೂ ಆಪರೇಷನ್ ಮಾಡ್ತೀವಿ. ವಯಸ್ಸಿನ ಸೀಮಿತ ಇಲ್ಲ. ಆ ಥರ ಅಲ್ಲದೆ ಪ್ರತಿ ಆರ್ಗನ್ನು ಮಾಡ್ತೀವಿ. ಈಗ ಹೇಳಿದೆ, ಆರ್ಥೋಪೆಡಿಕ್ ಸರ್ಜನ್ ಹೇಳಿದರೆ ಅವನು ಎಲುಬು ಮಾತ್ರ ಮಾಡ್ತಾನೆ, ಕಾರ್ಡಿಯಾಕ್ ಸರ್ಜನ್ ಹೇಳಿದರೆ ಹಾರ್ಟ್ ಮಾತ್ರ ಮಾಡ್ತಾನೆ, ಇಲ್ಲದಿದ್ದರೆ ಪೀಡಿಯಾಟ್ರಿಕ್ ಸರ್ಜನ್ ಹೇಳಿದರೆ ಮಕ್ಕಳನ್ನು ಮಾತ್ರ ಮಾಡ್ತಾನೆ, ವ್ಯಾಸ್ಕುಲರ್ ಸರ್ಜನ್ ಹೇಳಿದರೆ ರಕ್ತನಾಳದ ಮಾತ್ರ ಆಪರೇಷನ್ ಮಾಡ್ತಾನೆ. ನಾವು ಹಾಗಲ್ಲ, ನಾವು ಸರ್ವಾಂತರ್ಯಾಮಿಗಳು, ಮೇಲಿಂದ ಕೆಳಗೆ ಏನು ಬಂದರೂ ಆಪರೇಷನ್ ಮಾಡ್ತೀವಿ. ಹಾಗಾದರೆ ಇದೊಂದು ವೈವಿಧ್ಯಮಯವಾದಂಥ ವಿಭಾಗ, ಬಹಳ ವೈವಿಧ್ಯವಾದಂಥ ವಿಭಾಗ. ಅದು ಮಾತ್ರ ಅಲ್ಲದೆ ನಮ್ಮನ್ನು ಪ್ರಾಬ್ಲಮ್ ಸಾಲ್ವಿಂಗ್ ಸರ್ಜನ್ಸ್ ಅಂತ ಹೇಳ್ತೀವಿ. ಸಂಕಷ್ಟಗಳು ಬಂದಾಗ, ವೆಂಕಟರಮಣ ಹೇಳಿದಾಗೆ ಸರ್ಜನ್ಸ್ಗಳು ಸಂಕಷ್ಟ ಬಂದಾಗ ಪ್ಲಾಸ್ಟಿಕ್ ಸರ್ಜನ್ ಕೇಳುವ ಅಂತ ಮಾಡ್ತೇವೆ ಅಂತ ಒಂದು ವಿಭಾಗ ನಮ್ಮದು. ದೇವರು ಕೊಡಲು ಮರ್ತಿರ್ತದೆ ಕೆಲವು ಸಲ. ಈ ಕ್ಲೆಫ್ಟ್ ಲಿಪ್ಪಲ್ಲಿ ತುಟಿ ಮೇಲಿನ ತುಟಿ ಇರೋದಿಲ್ಲ. ದೇವರು ಕೊಟ್ಟು ಮರೆತದನ್ನು ನಾವು ಸರಿ ಮಾಡ್ತೀವಿ. ದೇವರು ಕೊಟ್ಟದ್ದನ್ನು ಕೆಲವು ಸಲ ಆಕ್ಸಿಡೆಂಟ್ ಇಲ್ಲದ್ರೆ ಕ್ಯಾನ್ಸರ್ ಆಗಿ ಹೋಗಿಬಿಡುತ್ತೆ, ಅದನ್ನು ನಾವು ಪುನರ್ರಚನೆ ಮಾಡ್ತೀವಿ.
ಹಾಗೆ ಈ ತುಂಬ ವಿಷಯಗಳಿಗಾಗಿ ಈ ಪ್ಲಾಸ್ಟಿಕ್ ಸರ್ಜರಿ ಜನಗಳಿಗೆ ಗೊತ್ತಾಗಲಿ ಅಂತೇಳಿ ರಕ್ತ ನರಗಳ ಆಪರೇಷನ್ನು ಮಾಡ್ತೀವಿ ನಾವು, ಮಾತ್ರ ಅಲ್ಲ, ಎಲುಬಿನ ಆಪರೇಷನ್ನು ಮಾಡ್ತೀವಿ, ಕಿಡ್ನಿ ಟ್ರಾನ್ಸ್ಫರ್ ಮಾಡುವಾಗ ಸಹ ನಾವು ಹೋಗಿ ಸಹಾಯ ಮಾಡ್ತೀವಿ ಅಂತ ಹೇಳಿದಾಗ ನಾವು ಅಲ್ಲಿ ಬಂದು ಅದನ್ನು ಹೆಕ್ಕಿ ಅದನ್ನು ರಿಪೇರಿ ಮಾಡಿ ಪುನಃ ಅವನಿಗೆ ಜೀವನ ಕೊಡ್ತೀವಿ. ಮುಖ್ಯವಾಗಿ ಮನುಷ್ಯನ ಜೀವನಕ್ಕೆ ಒಂದು ಕ್ವಾಲಿಟಿ ಕೊಡುವ ಉದ್ಯೋಗ ನಾವು ಮಾಡ್ತಾ ಇದ್ದೀವಿ. ಈ ವಿಷಯವನ್ನು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಚಿತ್ರದಲ್ಲಿ ನೋಡಿದ್ರೆ ನಿಮಗೆ ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕಾಗಿ ನಾನು ನಮ್ಮ ಡಿಪಾರ್ಟ್ಮೆಂಟಿನ ಡಾಕ್ಟರ್ ಅನಿಲ್, ಅವಿನಾಶ್ ಇವರಿಬ್ಬರಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ ಇದು ಪ್ರೊಫೆಸರ್ ಅವಿನಾಶ್ ಪ್ಲಾಸ್ಟಿಕ್ ಸರ್ಜರಿ ಡಿಪಾರ್ಟ್ಮೆಂಟ್ನ ಚೀಫು, ಪ್ರೊಫೆಸರ್ ಅನಿಲ್ ಮತ್ತೊಬ್ಬರು, Doctor Ravi professor of plastic surgery, ಈಗಲೇ ಡಾಕ್ಟರ್ ರಂಜಿತ್ ಅಂತ ಈವಾಗಲೇ ಜಾಯ್ನ್ ಆಗಿದ್ದಾರೆ. ಇವರು ನಮ್ಮ ಈಗ ಮತ್ತೆ ಹೇಳಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಡಾಕ್ಟರ್ಗಳು ಎಷ್ಟು ನಮಗೆ ಮುಖ್ಯನೋ ಹಾಗೆ ಅಷ್ಟು ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋರು ಮುಖ್ಯ ಆಗಿರ್ತಾರೆ. ನಮ್ಮ ನರ್ಸಿಂಗ್ ಸ್ಟಾಫ್ ಯಾರಿದ್ದಾರೆ? ಎಲ್ಲರೂ ಎದ್ದು ನಿಂತು. ಇವರು ನಮ್ಮ ಜೊತೆ ರಾತ್ರಿ ಹಗಲು ಕೆಲಸ ಮಾಡ್ತಾರೆ. ಡಾಕ್ಟರ್ ಅರುಣ್ ಎಲ್ಲಿದ್ದಾರೆ? ಅರುಣ್ plastic surgeon.
Plastic surgeon, consultant plastic surgeon.
So ಹೇಳಿದ್ರೆ ಯಾಕೆ ಹೇಳಿದ್ರೆ ನಮಗೆ ಈ ಎಮರ್ಜೆನ್ಸಿ ಕೈ ಕಟ್ಟಾಗಿ ಕಾಲು ಕಟ್ಟಾಗಿ ಬಂದಾಗ ಅದು ಸಮಯ ನೋಡಿ ಬರೋದಿಲ್ಲ. ರಾತ್ರಿ ಹೆಚ್ಚಾಗಿ ಯಾವಾಗ ಬರೋದು ಹೇಳಿ, ನೀವು ಹೆಚ್ಚು ಟಯರ್ಡ್ ಆಗಿ ಇವತ್ತು ಹೋಗಿ ಸ್ವಲ್ಪ ಮಲಗುವಪ್ಪ ಅಂತ ಹೇಳುವಾಗ ಕಾಲ್ ಬರ್ತದೆ, ನಂದು ಕೈ ಕಟ್ಟಾಗಿದೆ ಬಂದ್ಬಿಡಿ ಅಂತ ಹೇಳಿ. ಸೊ ಆ ನಂತರ ನಾವು ಮಾತ್ರ ಅಲ್ಲ, ಅವರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ನಮ್ಮ ಜೊತೆ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಮೀನಾ. They're all work with us. And also there is a big other working force like physiotherapy, orthopedics. ನಾವು ಎಲ್ಲರ ಜೊತೆನೂ ಕೆಲಸ ಮಾಡ್ತೀವಿ. We are also called as very friendly surgeons. We don't hesitate work with any department. ENT ಜೊತೆ ಮಾಡ್ತೀವಿ. ಅವ್ರಿಗೆ ಯಾವ ಕಷ್ಟ ಸಂಕಷ್ಟ ಬಂದರೂ ಇವರನ್ನು ಕೇಳೋಪ್ಪ, ಏನಾದ್ರು ಅವನಿಗೆ ಏನಾದ್ರು ಇರುತ್ತೆ. ಯಾಕೆ ಹೇಳಿದ್ರೆ we are the most creative surgeons. ಪ್ರತಿ ಪೇಷಂಟ್ ನಮಗೆ ಡಿಫರೆಂಟ್ ಆಗಿರುತ್ತೆ. So we are very creative surgeons. And another thing is, ನಾವು in the last 20 years this department is growing very fast. ತುಂಬ ಹೊಸ ವಿಷಯಗಳು ಬರ್ತಾ ಇದೆ, ತುಂಬ ವಿಷಯಗಳು ಬರ್ತಾ ಇದೆ. ಸೊ ಅದನ್ನು ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಆದರೆ ಸಂಕ್ಷಿಪ್ತವಾಗಿ ಚಿಕ್ಕದಾಗಿ ನಾನು I ask Anil to present it you. ನೀವು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. Thank you.
ಹೇಳಿದ್ರು ಅದನ್ನು ಚಿತ್ರರೂಪವಾಗಿ ನಿಮ್ಮ ಮುಂದೆ ಬರ್ತದೆ. This will be more interesting. ನಿಮಗೆ ನಂತರ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ಒಂದು ಸೂಚನೆ, ಈ ಎಲ್ಲ ಸರ್ಜರಿಗಳು ಏನು ಪ್ರೊಫೆಸರ್ ನಿರಂಜನ್ ಕುಮಾರ್ ಸರ್ ಹೇಳಿದ್ರು, ಅವರ ಗೈಡೆನ್ಸಲ್ಲಿ SDM ಅಲ್ಲಿ ಮತ್ತು ಇಡೀ ಹುಬ್ಳಿ ಧಾರವಾಡ ಅಸೋಸಿಯೇಷನ್ ಅಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಅವರು ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು 10 ಜನ ಪ್ಲಾಸ್ಟಿಕ್ ಸರ್ಜನ್ಸ್ ಇದ್ದಾರೆ ಹುಬ್ಳಿಯಲ್ಲಿ, SDM ಅಲ್ಲಿ, ಕಿಮ್ಸ್ ಅಲ್ಲಿ, ಹುಬ್ಳಿಯಲ್ಲಿ ಎಲ್ಲ.
ಎಲ್ಲೋ ದೂರ ಬೆಂಗಳೂರಿಗೋ ಮಣಿಪಾಲ್ಗೋ ಮಂಗಳೂರಿಗೋ ಹೋಗೋದು ಬದಲು ಹುಬ್ಳಿಯಲ್ಲೇ ಈ ರೀತಿ ಶಸ್ತ್ರಚಿಕಿತ್ಸೆ, ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸೆ ಕೈಗೆಟುಕುವ ದರದಲ್ಲಿ ನಡೀತಾ ಇದೆ ಅನ್ನೋಂಥ ನಿಮ್ಮಿಂದ ಜನಗಳಿಗೆ ತಲುಪಿದ್ರೆ ಅದಕ್ಕಿಂತ ಹೆಚ್ಚು ಸೌಭಾಗ್ಯ ನಮಗಿಲ್ಲ. ಈಗ ಸಾರ್ ಏನು ಹೇಳಿದ್ರು ಅದನ್ನೇ ನಿಮಗೆ ಒಂದು ಸಂಕ್ಷಿಪ್ತ ರೀತಿಯಲ್ಲಿ ಚಿತ್ರ ರೂಪದಲ್ಲಿ ಬರ್ತದೆ. ಸರ್ ಹೇಳಿದ್ರು ಮಕ್ಕಳಲ್ಲಿ ಆಪರೇಟ್ ಮಾಡ್ತೀವಿ, ಹಾಗೆ ದೊಡ್ಡವರಲ್ಲಿ ಆಪರೇಟ್ ಮಾಡ್ತೀವಿ, ತಲೆಯಿಂದ ಕಾಲು ಬೆರಳುವರೆಗೂ ಆಪರೇಟ್ ಮಾಡ್ತೀವಿ ಅಂತ. ನಿಮ್ಮ ಬಲಭಾಗದಲ್ಲಿ ಸ್ಕ್ರೀನ್ ಇದೆ. ಚಿಕ್ಕ ಹುಡುಗ ಹೀಗೆ ಆಕ್ಸಿಡೆಂಟ್ ಆಗಿ ತಲೆಯ ಚರ್ಮ, ಚರ್ಮದ ಕೆಳಗಡೆ ಕೂದಲು ಮತ್ತೆ ತಲೆಯ ಮೇಲ್ಗಡೆ ಕೂದಲು ಎಲುಬಿನವರೆಗೂ ಹೋಗಿರುತ್ತೆ. ಈ ಹುಡುಗ ಹೀಗಾಗಬೇಕಾದ್ರೆ ಅಥವಾ ಈ ಹುಡುಗ ಬರ್ನ್ಸ್ ಆಗಿ, ಎಲೆಕ್ಟ್ರಿಕ್ ಬರ್ನ್ಸ್ ಆಗಿ ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ, ಅಥವಾ ಈ ತಾಯಿ ಮತ್ತೆ ಎಲೆಕ್ಟ್ರಿಕ್ ಬರ್ನ್ಸ್ ಆಗಿ ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ, ಅವರು ಎಲ್ಲೆಲ್ಲೋ ಹೋಗಿ ಏನು ಮಾಡೋದು ಅಂತ ಸಮಯ ವ್ಯರ್ಥ ಮಾಡೋ ಅವಶ್ಯಕತೆ ಇಲ್ಲ. ಪ್ಲಾಸ್ಟಿಕ್ ಸರ್ಜನ್ನ ಮೀಟ್ ಮಾಡಿದ್ರೆ ಆಪರೇಷನ್ ಥಿಯೇಟ್ರಲ್ಲಿ ಅದನ್ನು ಸ್ವಚ್ಛ ಮಾಡಿ ಪಕ್ಕದ ಚರ್ಮವನ್ನು ರಕ್ತನಾಳದ ಸಮೇತ ಮೂವ್ ಮಾಡಿ, ಅದಕ್ಕೆ ಟ್ರಾನ್ಸ್ಪೋಸಿಷನ್ ಫ್ಲಾಪ್ ಅಂತ ಹೇಳ್ತೀವಿ, ರೊಟೇಷನ್ ಫ್ಲಾಪ್ ಅಂತ ಹೇಳ್ತೀವಿ. ಈ ಫ್ಲಾಪ್ ಸರ್ಜರಿ ಮಾಡಿದಾಗ ಕೊನೆಯಲ್ಲಿ ರಿಸಲ್ಟ್ ಹೀಗಾಗ್ತದೆ. ಆ ಕೂದಲು ಹೋಗೋದಿಲ್ಲ. ಅವ್ರಿಗೆ ಒಂದು 6 ತಿಂಗಳಲ್ಲಿ ನೋಡಿದಾಗ ಮತ್ತೆ ಈ ರೀತಿ ಆಗಿತ್ತಾ ಅನ್ನೋದು ಗೊತ್ತಾಗೋದಿಲ್ಲ. ಇದು ಪ್ಲಾಸ್ಟಿಕ್ ಸರ್ಜರಿ ಒಂದು ಸಣ್ಣ ಮಕ್ಕಳು, ಹೆಂಗಸರು, ಹುಡುಗಿಯರು ಯಾರೇ ಈ ರೀತಿ ಆದಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಹೆಚ್ಚು ತಲೆ ಬಿಸಿ ಇಲ್ಲ. ಆಪರೇಷನ್ ಥಿಯೇಟ್ರಲ್ಲಿ ಕ್ಲೀನಾಗಿ ವೂಂಡ್ ಡಿಬ್ರೈಡ್ ಮಾಡಿ ಹೊಲಿಗೆ ಹಾಕಿ ಕೊಲಾಜನ್ ಡ್ರೆಸ್ಸಿಂಗ್ ಅಂತ ಮಾಡಿದಾಗ ಈ ರಿಸಲ್ಟ್ ಬರ್ತದೆ. ನೋಡ್ಲಿಕ್ಕೆ ಭಯಾನಕವಾಗಿ ಕಾಣುವಂಥ ಈ ಮಹಿಳೆ ಒಂದು ನಗೆ ಬೀರ್ತಾಳೆ ಅಂದರೆ ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಕಾರಣ. ಮಗುಗೆ ಬರೀ ಚರ್ಮದಷ್ಟೇ ಅಲ್ಲ, ಕೆಲವೊಮ್ಮೆ ಫೇಶಿಯಲ್ ನರ್ವ್ ಅಂತ ಹೇಳ್ತೀವಿ. ಈ ನರ ಕಂಪ್ಲೀಟ್ ಮುಖದ ಸ್ನಾಯುಗಳಿಗೆ ಅದನ್ನ ಸಪ್ಲೈ ಹುಡುಕಿ ಆ ನರನ ರಿಪೇರ್ ಮಾಡಿ ಮತ್ತೆ ಆ ಮಗು ನಕ್ಕದಾಗ ಅವನ ಮುಖದಲ್ಲಿ ಅಷ್ಟೇ ಅಲ್ಲ, ಅವ್ರ ತಂದೆ ತಾಯಿ ಮುಖದಲ್ಲೂ ನಗು ಬರುತ್ತೆ. ಇದು ಡಾಕ್ಟರ್ ನಿರಂಜನ್ ಸರ್ 1990ರಲ್ಲೇ ಈ ಆಪರೇಷನ್ ಮಾಡಿದ್ದು, ಸ್ಕಲ್ ಬೇಸ್ ಸರ್ಜರಿ ಅಂತ ಹೇಳಿ ಮಾಡ್ತಿದ್ದು. ಈ ರೀತಿ ಬ್ರೈನ್ ಟ್ಯೂಮರ್ ಅಂತ ಬರೀ ಬ್ರೈನಲ್ಲಿ ಅಷ್ಟೇ ಅಲ್ಲ, ಸ್ಕಲ್ ಬೇಸ್ ಮುಖದ ಎಲುಬಿನ ಒಳಗಡೆ ಇದ್ದಾಗ ಓಪನ್ ಮಾಡಿ ಅದನ್ನ ನ್ಯೂರೋ ಸರ್ಜರಿ ಮತ್ತೆ ಪ್ಲಾಸ್ಟಿಕ್ ಸರ್ಜರಿ ಟೀಮ್ ಒಟ್ಟಿಗೆ ಸೇರಿ ತೆಗೆದು ಮತ್ತೆ ಹೀಗೆ ಮಾಡಿದಾಗ ಆಲ್ಮೋಸ್ಟ್ ಟ್ಯೂಮರ್ ಹೋಗಿರುತ್ತೆ, ಮತ್ತೆ ಆ ಮಗು ಸಮಾಜಕ್ಕೆ ಒಪ್ಪಿಗೆ ಆಗೋ ರೀತಿಯಲ್ಲಿ ಬದುಕ್ತಾನೆ. ಕೇವಲ ಹಾಗೆ ಅಲ್ಲ, ಓರಲ್ ಕ್ಯಾವಿಟಿ ರೀಕನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಕ್ಯಾನ್ಸರ್ ಇಂದ ಆಗಿರಬಹುದು ಅಥವಾ ಕೆಲವೊಮ್ಮೆ ಬೇರೆ ತರದ ಬಿನೈನ್ ಗೆಡ್ಡೆಗಳಾಗಿರ್ಬೋದು. ಅದನ್ನು ತೆಗೆದಾಗ ಕಂಪ್ಲೀಟ್ ಎಲುಬು ಹೋಗ್ಬಿಡುತ್ತೆ. ಆದ್ರೆ ಆ ಎಲುಬನ್ನ ಕಾಲಿಂದ ದೇವರು ಕೊಟ್ಟ 2 ಎಲುಬಿನಲ್ಲಿ ಒಂದು ಎಲುಬನ್ನ ತಗೊಂಡು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿ ಈ ರೀತಿ ಮೊದಲೇ ಪ್ಲಾನಿಂಗ್ ಮಾಡಿಕೊಂಡು ಸಮಯ ಮೀರದೆ ಆಪರೇಷನ್ ಮಾಡಿದಾಗ ಈ ರೀತಿ ರಿಸಲ್ಟ್ ಬರುತ್ತೆ. ಈಗ ಆ ಮನುಷ್ಯನಿಗೆ ಎಲುಬನ್ನ ತೆಗ್ದಿದೀವಿ, ಅರ್ಧ ಭಾಗ ಹೀಗೆ ಹೀಗೆ ಎಲುಬು ತೆಗ್ದಿದೀವಿ ಅಂತ ಅಷ್ಟು ಗೊತ್ತಾಗುತ್ತೆ. ಇದು ಆಕ್ಚುಲಿ ಇದು ಆಪರೇಷನ್ ಆದ್ಮೇಲೆ ತೆಗೆದಿರುವಂಥ ಫೋಟೋಗ್ರಾಫ್. ಹೀಗೆ ಕೆಲವೊಂದು ಕೆಟ್ಟ ಚಟಗಳಿಂದ, ಎಸ್ಪೆಷಲಿ ಗುಟ್ಕಾ ತಿನ್ನೋ ಚಟದಿಂದ ಈಗ ಕ್ಯಾನ್ಸರ್ ಆಗೋದಾದಾಗ, ಕ್ಯಾನ್ಸರ್ ಕಂಪ್ಲೀಟ್ ಆದಾಗ ನಮ್ಗೆ ಗೊತ್ತಿರುತ್ತೆ ತಿನ್ನೋ ತಪ್ಪು ಅಂತ, ಆದ್ರೂ ಕೆಲವೊಮ್ಮೆ ತಿಂದಾಗ ಈ ಈಗ ಅನಸ್ಟಮೋಸಿಸ್ ಮಾಡಿದ್ಮೇಲೆ ಆ ಕಿಡ್ನಿ ಫಂಕ್ಷನ್ ಆಗಿ ಕೆಲಸ ಮಾಡ್ತದೆ, ಅಂದ್ರೆ ಕೆಲಸ ಮಾಡಕ್ಕೆ ಶುರು ಮಾಡ್ತದೆ. ಯಾವ ಕಿಡ್ನಿ ಮೊದಲು ಕೆಲಸ ಮಾಡ್ತಿರ್ಲಿಲ್ಲ, ಕಂಟಿನ್ಯೂಸ್ ಡಯಾಲಿಸಿಸ್ ಮೇಲೆ, ಹಿಮೋಡಯಾಲಿಸಿಸ್ ಮೇಲೆ ಪೇಷಂಟ್ ಇರ್ತಿದ್ರು, ಕಿಡ್ನಿ ಕಸಿ ಆದ್ಮೇಲೆ ತಂದೆ ಕೊಟ್ಟಿರ್ಬೋದು, ತಾಯಿ ಕೊಟ್ಟಿರ್ಬೋದು, ಅಥವಾ ಅವರ ಸಂಬಂಧಿಕರು ಕೊಟ್ಟಿರ್ಬೋದು ಬೇರೆಯವರು, ಅಥವಾ ಕೆಡಾವರ್ ಕಿಡ್ನಿ ಅಂದ್ರೆ ಆರ್ಗನ್ ಡೊನೇಷನ್ ಇಂದ ಮಾಡಿದಾಗ ಈ ರೀತಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಲ್ಲೂ ಕೂಡ ಪ್ಲಾಸ್ಟಿಕ್ ಸರ್ಜನ್ ಅವರ ಒಂದು ಅನುಕೂಲ ತಗೊಂಡ್ರೆ ಒಳ್ಳೇದಾಗ್ತದೆ. ಅಲ್ಟಿಮೇಟ್ಲಿ ಹೇಳಿದ್ಮೇಲೆ ಇದೆಲ್ಲ ಒಬ್ಬರ ಕೈಲಿ ಆಗೋದಿಲ್ಲ ಕೆಲಸ. ಕೇವಲ ಒಬ್ಬರೇ ಪ್ಲಾಸ್ಟಿಕ್ ಸರ್ಜನ್ ಮಾಡ್ತಾರೆ ಅಥವಾ ಡಾಕ್ಟರ್ ಮಾಡ್ತಾರೆ ಅಂದ್ರೆ ಜನಗಳಿಗೆ ಇದರ ಅನುಕೂಲ ಆಗೋದಿಲ್ಲ. ಈಗ ನೀವೆಲ್ಲ ಏನಕ್ಕೆ ಬಂದಿದ್ದೀರಿ ಅಂದ್ರೆ ನಮ್ಮ ಜೊತೆ ಕೈ ಜೋಡಿಸಿ ಜನಸಾಮಾನ್ಯರಿಗೆ ಪ್ಲಾಸ್ಟಿಕ್ ಸರ್ಜನ್ ಮಾಡುವ ಒಳ್ಳೆ ಕೆಲಸಗಳನ್ನ ಜನಸಾಮಾನ್ಯರಿಗೆ ನೀವು ರೀಚ್ ಆಗೋ ರೀತಿಯಲ್ಲಿ ಮಾಡ್ತೀರಿ. ಅದಕ್ಕೆ ನಿರಂಜನ್ ಸರ್ ಯಾವಾಗಲೂ ಹೇಳ್ತಾರೆ ಇದು ಟೀಮ್ ವರ್ಕ್ ಅಂತ. ಟೀಮ್ ವರ್ಕ್ ಅಂದ್ರೆ it is not just one man's job, together everyone achieves more. ಅವ್ರು ಯಾವಾಗಲೂ ಹೇಳ್ತಿರ್ತಾರೆ, ನಾವೆಲ್ಲರೂ ಸೇರಿ ಒಟ್ಟಿಗೆ ಕೈ ಜೋಡಿಸಿದ್ರೆ ದೇಶನೂ ಚೆನ್ನಾಗಿರುತ್ತೆ, ಎಲ್ಲ ಮನುಕುಲನೂ ಚೆನ್ನಾಗಿರುತ್ತೆ. Thank you.
Plastic consultant, plastic surgeon Arun, ಬನ್ನಿ, ಮೇಲೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಬನ್ನಿ.
ಸರ್, ತಮ್ಮ ಹತ್ರ ಏನಾದ್ರು ಕ್ವಶನ್ಸ್ ಇದ್ರೆ ಸರ್ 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 ಆಲ್ಸೋ ನಮ್ಮ ಜೊತೆಗೆ ಪದ್ಮಲತಾ ನಿರಂಜನ್ ಕುಮಾರ್ ಮೇಡಮ್ ಇದ್ದಿದ್ದಾರೆ. Madam, thank you very much for coming.
ಏನಾದರೂ ಹೇಳಲಿಕ್ಕಿದ್ರೆ
Sir, ತಮ್ಮ ಏನಾದ್ರು ಕ್ವಶನ್ಸ್?
ನಾವು ಪ್ಲಾಸ್ಟಿಕ್ ಸರ್ಜರಿ ಒಂದನೇದಾಗಿ ಇದೇ ಪ್ರೋಗ್ರಾಮ್ ಅಂತ ಹೇಳಿದರೆ ಜನಗಳಿಗೆ ಇದರ ಬಗ್ಗೆ ತಿಳಿಬೇಕು, ನಿಮಗೂ ತಿಳಿಬೇಕು, ನಾನು ಹೇಳಿದಾಗೆ ಕೆಲವು ವೈದ್ಯರಿಗೂ ತಿಳಿಬೇಕು. ಎರಡನೇದಾಗಿ ಆನ್ ಸೋಮವಾರ ದಿವಸ ನಾವು ನಮ್ಮ OPDಯನ್ನು ನಾವು ಫ್ರೀ ಮಾಡ್ತೀವಿ. ಪೇಷಂಟ್ ಆ ದಿವಸ ಬಂದವರಿಗೆ ವಿ ಕನ್ಸಲ್ಟ್ ಫ್ರೀ.
ಶಸ್ತ್ರಚಿಕಿತ್ಸೆ ಉಚಿತ ಕೊಡ್ತೀರಾ ಅವತ್ತಿನ ದಿವಸ?
ಆ ದಿವಸ ನಾವು ಆಪರೇಷನ್ ಮಾಡೋದಿಲ್ಲ, only consultation will be done. ಹೌದು,
ಸರ್, ಅದು ಸೋಮವಾರ ಬಂದಿರೋದ್ರಿಂದ,
ಇದು ಇನ್ಸೂರೆನ್ಸ್ ಏನಾದರೂ ಕ್ಲೇಮ್ ಆಗುತ್ತೆ ಅದಕ್ಕೆ?
ಹಾಂ ಹಾಂ ಹೌದು, ಎಸ್.
ಸೋಮವಾರ ಬಂದಿರೋದ್ರಿಂದ ಸೋಮವಾರ ಸರ್, ಅದು ಈಗ ಸೋಮವಾರದ ಒಂದು ಆಪರೇಷನ್ ದಿನ ಇಲ್ಲ.
ಸೋಮವಾರ ಬಂದಿರೋದ್ರಿಂದ OPD ಸೋಮವಾರ ನಮ್ಮದು ಹೊರರೋಗಿ ವಿಭಾಗ, ಹಾಗಾಗಿ ಏನು ಪೇಷಂಟ್ ನೋಡ್ತೀವಿ ಅದನ್ನೆಲ್ಲ ಫ್ರೀ ಮಾಡ್ತೀವಿ. ಕೆಲವು ದಿವಸ ಇದು ಆಪರೇಷನ್ ದಿವಸ ಬಂದರೆ ಆ ದಿವಸ ಮಾಡಿದ ಆಪರೇಷನ್ ನಾವು ಫ್ರೀ ಮಾಡ್ತೀವಿ.
ಲಾಸ್ಟ್ ಇಯರ್ ಹಾಗೆ.
ಲಾಸ್ಟ್ ಇಯರ್ ಹಾಗಾಗಿತ್ತು.
ಸರ್, ಇದು ಇನ್ಸೂರೆನ್ಸ್ ಏನಾದರೂ ಕ್ಲೇಮ್ ಆಗುತ್ತೆ ಅದಕ್ಕೆ?
ಹಾಂ,
ಈಗ employees ಇರ್ತಾರೆ.
Sorry to interrupt you one minute. Sir ಕೇಳಿದ್ರು ಅದು ಫ್ರೀ ಮಾಡ್ತೀರಾ ಅಂತ. Just out of the context, sorry for disturbing. ಒಂದು ಸಣ್ಣ ಕಥೆ, ಒಂದೇ ನಿಮಿಷ ತಗೋತೀನಿ. 8 ವರ್ಷದ ಬಾಲಕ, ಪ್ಲಾಸ್ಟಿಕ್ ಸರ್ಜನ್ರು ಕೂಡ ಮನುಷ್ಯರೇ, ಡಾಕ್ಟರ್ ಕೂಡ ಮನುಷ್ಯರೇ, ಮಾನವೀಯತೆ ಇದ್ದೇ ಇರುತ್ತೆ. ಯಾವ ಸಮಯದಲ್ಲಿ ಯಾರಿಗೆ ಆರ್ಥಿಕ ಪರಿಸ್ಥಿತಿ ಆಗೋದಿಲ್ಲ, just that should not be the reason they should not go out of the hospital. ಎಲ್ಲ ಆಸ್ಪತ್ರೆಗಳು ಇದಾಗುತ್ತೆ. ಖಂಡಿತ ನಮ್ಮ ಹತ್ರ ದುಡ್ಡಿಲ್ಲ, ಈ ಆಪರೇಷನ್ ಮಾಡಲೇಬೇಕು ಅಂದ್ರೆ ಖಂಡಿತ ಆಸ್ಪತ್ರೆಯಲ್ಲಿ ಅದಕ್ಕೆ.
ನಾವು especially hand injuries we like to treat it as low with minimum cost. ಯಾಕೆ ಹೇಳಿದರೆ ಕೈಗೆ ಪೆಟ್ಟಾಗೋದು ಹೆಚ್ಚಾಗಿ ಕೈ ಕೆಲಸ ಮಾಡುವವನಿಗೆ ಒಂದು. ಎರಡನೇದು, ಕೈಗೆ ಪೆಟ್ಟಾಗಿರುವ ಅವನ ಕಿಸೆಯಲ್ಲಿ ಹಣ ಇರೋದಿಲ್ಲ, ಅವನು ಬಂದಿರ್ತಾನೆ. ಸೊ ಹಾಗಾಗಿ ನಮ್ಮ ಪಾಲಿಸಿ ಹೇಳಿದರೆ we treat them first. ಕೇಳೋದಿಲ್ಲ ನಿನ್ನ ಹತ್ರ ಹಣ ಉಂಟಾ ಇಲ್ಲ ಅಂತ ಹೇಳಿ ಟ್ರೀಟ್ ಮಾಡ್ತೀವಿ. ನಮ್ಮ ಸತ್ಯ ಹೇಳಬೇಕಾದ್ರೆ 99% ಜನಗಳು ಮತ್ತೆ ಬಂದು ಹಣ ಕಟ್ಟಿದ್ದಾರೆ.
So we believe in people also. So it is ಇದರಿಂದಾಗಿ ನಮ್ಮ ಮತ್ತು ಅವರ ಸಂಬಂಧ ತುಂಬ ಬೆಳೆದಿದೆ. Plastic surgeons are very kind people.
Sir, insurance
surgery ಮಾತ್ರ ಬರೋದಿಲ್ಲ.
ಇಲ್ಲ, ಕಾಸ್ಮೆಟಿಕ್ ಬರೋದಿಲ್ಲ.
ಯಾವುದು ಇನ್ಶೂರೆನ್ಸು.
ಸೊ ಅದನ್ನು ಕೆಲವು ನಾವು ಟ್ರೈ ಮಾಡ್ತಿದ್ದೇವೆ. ಹೇಳಿದ್ರೆ some of them are borderline. For example, ನಾವು ಒಂದು ಫೋಟೋ ತೋರಿಸ್ತೇವಲ್ಲ, enlarged breast, it is not pure cake and other things. So it cannot be consider as a pure cosmetic. It is a helpful surgery. So ಇಂಥದಕ್ಕೆ ಕೊಡಬೇಕು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, but there are some limitations.
Thank you.
ತಾವೆಲ್ಲ ಊಟ ಮಾಡಿ ಹೋಗಬೇಕು ಅಂತ ನಮ್ಮ ಪ್ರಾರ್ಥನೆ.